ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ, ಇವತ್ತು ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಲವಾರು ರಾಜಕಾರಣಿಗಳು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಆ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಅಂತಹ ಕೆಲವೊಂದು ರಾಜಕಾರಣಿಗಳನ್ನ ಗುರುತಿಸಿ ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ಸುತ್ತ ವಾಹಿನಿ ಮತ್ತು ನಮ್ಮ ಹಿರೇಕೆರೂರು ವಾಹಿನಿ ಮತ್ತು ಮಿತ್ರರ ಮಿತ್ರ ವಾಹಿನಿಯ ಮೂಲ ಉದ್ದೇಶವಾಗಿದೆ. ಬನ್ನಿ, ಹಾಗಾದ್ರೆ ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಹಾವೇರಿ ಜಿಲ್ಲೆಯ ಹಿರೇಕೆರೂರು ರಟ್ಟಿಹಳ್ಳಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡು ಬಿಜೆಪಿ ಪಕ್ಷದ ಒಂದು ಬೆಳವಣಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಾ ಬರುತ್ತಿರುವಂತಹ ಈ ಭಾಗದ ಮಾಜಿ ಶಾಸಕರು ಮತ್ತು ಸಚಿವರಾದಂತಹ ಸನ್ಮಾನ್ಯ ಶ್ರೀ ಬಿ ಸಿ ಪಾಟೀಲ್ ರವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ತಮಗೆ ಹಾರ್ದಿಕವಾದ ಸ್ವಾಗತ ಸರ್.
ನಮಸ್ಕಾರ.
ಸರ್, ಮೊಟ್ಟ ಮೊದಲನೇದಾಗಿ ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ, ತಾವು ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಂತಹ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ರಾಜಕಾರಣದ ಆದರ್ಶ ಗುಣಗಳ ವ್ಯಕ್ತಿ ಹೆಸರನ್ನ ತಗೊಳ್ಳೋದಾದ್ರೆ ತಾವು ಯಾರ ಹೆಸರನ್ನ ತಗೊಳ್ತೀರಿ ಮತ್ತು ಯಾಕೆ ಅನ್ನುವಂತಹ ವಿಚಾರವನ್ನ ಜನತೆ ಮುಂದೆ ಪ್ರಸ್ತಾಪ ಮಾಡ್ತೀರಿ?
ಆದರ್ಶ ಗುಣಗಳು ಅನ್ನೋದಕ್ಕಿಂತ ನಾನು ರಾಜಕೀಯಕ್ಕೆ <clears throat> ಪಾದಾರ್ಪಣೆ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಪ್ರೋತ್ಸಾಹಿಸಿ ನನ್ನನ್ನು ರಾಜಕೀಯದಲ್ಲಿ ಬೆಳೆಸಿದವರು ಹಿರೇಕೆರೂರು ತಾಲೂಕಿನ ವಿಶೇಷವಾಗಿ ಯುವಜನ ಯುವಜನರ ಒಂದು ಪ್ರೋತ್ಸಾಹ, ಹಿರಿಯರ ಆಶೀರ್ವಾದ.
ಓಕೆ.
ಮೊದಲು ಯುವಕರು, ಹಿರಿಯರು ನಾನು ಬಂದಂಥ ಸಂದರ್ಭದಲ್ಲಿ ಮುಂದೆ ಬರಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾಯಿದ್ರು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಯುವಕರೇ ಮುಂದೆ ನಿಂತ್ಕೊಂಡು ಎಲ್ಲ ಸಂಘಟನೆ ಮಾಡಿ ನನಗೆ ಪ್ರೋತ್ಸಾಹ ಮಾಡಿ, ನಂತರ ಅವರು ಹೋಗಿ ಹಿರಿಯರ ಮನವೊಲಿಸಿ ಒಟ್ಟಾರೆಯಾಗಿ ತಾಲೂಕಿನ ಜನ ಒಂದು ನನಗೆ ಆಶೀರ್ವಾದ ಮಾಡಿದ್ರಿಂದ ನಾನು ಮೊದಲನೇ ಎಲೆಕ್ಷನಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು ಮತ್ತು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿ ಗಟ್ಟಿಯಾಗಿ ನಿಲ್ಲಲಿಕ್ಕೆ ಕೂಡ ಸಾಧ್ಯ ಆಯಿತು. ಆದರ್ಶ ವ್ಯಕ್ತಿ ಅಂದರೆ ನನ್ನ ಜೀವನದಲ್ಲಿ ನನಗೆ ಒಂಥರ ಮೊದಲಿಂದ ಭಾಳ ಆಶ್ ಆಶೀರ್ವಾದ ಮಾಡಿಕೊಂಡು ಅಥವಾ ನನ್ನನ್ನು ಭಾಳ ಪ್ರೀತಿಸಿ ನನ್ನ ಮೊದಲಿಂದನೂ ನನಗೆ ಕನಸಿನ ರಾಜಕಾರಣಿ ಆದಂಥವರು ಸನ್ಮಾನ್ಯ ಶ್ರೀ ಎಸ್ ಬಂಗಾರಪ್ಪನವರು.
ಬಂಗಾರಪ್ಪನವರು, ಎಸ್.
ನಾನು ಹತ್ತೊಂಬತ್ತು ನೂರ ಅರವತ್ತು ಒಂದು ಅರವತ್ತೆರಡರಲ್ಲಿ, ಅರವತ್ತಲ್ಲ ಆರನೇ ಕ್ಲಾಸ್, ಆವಾಗ ಬಾರಂಗಿ ಶಾಲೆಗೆ ಹೋಗುವಾಗ ಫಸ್ಟ್ ಟೈಮ್ ಅವರು ಚುನಾವಣೆಗೆ ನಿಂತ್ಕೊಂಡಿದ್ರು. ಆವಾಗ ಆ ಗೋಡೆ ಮೇಲೆ ಬಂಗಾರಪ್ಪನವ್ರ ಫೋಟೋ ನೋಡ್ತಾಯಿದ್ದೆ. ನೋಡಿದಾಗ ನನಗೆ ಅನಿಸ್ತಾ ಇತ್ತು, ಮುಂದೊಂದು ದಿವಸ ನಾವು ಹಿಂಗೆ ಆಗ್ಬೋದಾ ಅಂತ.
Okay yes
ಮತ್ತು ಆಮೇಲೆ ತದನಂತರ ಅವರ ಒಂದು ಒಡನಾಟ, ನಾನು ಅವ್ರನ್ನ ಎಪ್ಪತ್ತ ಏಳನೇ ಸಾಲಿನ ಎಪ್ಪತ್ತೆಂಟು ಸಾಲಿನಲ್ಲಿ ಎಲೆಕ್ಷನ್ನ ಬ ವಿರೋಧಿಸಿದ್ರು ಕೂಡ ನಂತರ ನನಗೆ ಪೊಲೀಸ್ ಅಧಿಕಾರಿ ಆಗಲಿಕ್ಕೆ ಅವರು ಭಾಳ ಸಹಕಾರ ಮಾಡಿದರು.
okay hmm
ನಂತರ ಅವರ ನನ್ನ ನಂಟು ಅವರು ಬದುಕಿರೋವರೆಗೂ ನಡ್ಕೊಂಡು ಬಂದಿತ್ತು.
okay
ನನಗೆ ಆಶೀರ್ವಾದ ಮಾಡಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕೂಡ ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಎಲ್ಲೇ ಕಂಡರೂ ಕೂಡ ಏ ಬಿ ಸಿ ಅಂತ ಕರೆಯೋರು.
okay
ಅದು ಉಳಿದಂಥ ಅಧಿಕಾರಿಗಳಿಗೆ ಬೇರೆ ರೀತಿ ಎಫೆಕ್ಟ್ ಆಗ್ತಾಯಿತ್ತು. ಮತ್ತು ಇವನ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೂಡ ನಾನು ಅವ್ರ ಮನೆಗೆ ಹೋದರೆ ಅಷ್ಟು ಜನರಿದ್ದರೂ ಕೂಡ ಜನರಲ್ಲಿ ಗುರುತಿಸಿ ಏ ಬಿ ಸಿ ಬಾರೋ ಇಲ್ಲಿ ಅಂತ ಹೇಳೋರು.
okay
ಆಮೇಲೆ ಯಾರಿಗಾರು ಪರಿಚಯ ಮಾಡ್ಬೇಕಾದ್ರೆ ನಮ್ಮ ಹುಡುಗ ನೋಡ್ರಿ ಅವರು. That's A ವಿಶೇಷವಾದಂಥ ಒಂದು ಆತ್ಮೀಯವಾದಂಥ ಗುಣಗಳು.
ವಿಶೇಷವಾದ ಪ್ರೀತಿ.
ಮತ್ತು ಅಷ್ಟೇ ಓಪನ್ ಹಾರ್ಟ್ ಆಗಿದ್ದರು ಅವರು.
ಓಕೆ
ಹಾರ್ಟ್ಲಿ ಇವತ್ತು ಸೋ ಓಪನ್ ಮತ್ತು ಸಹಾಯ ಹಸ್ತ ಮಾಡುವಂಥದ್ದು, ಮತ್ತು ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಕಾಣುವಂಥದ್ದು, ಅದು ಅವರ ಆದರ್ಶನೇ ಬಿಟ್ಟರೆ ನನಗೆ ನಮ್ಮ ಕುಟುಂಬದಲ್ಲಿ ಯಾರೂ ರಾಜಕಾರಣಿಗಳಿಲ್ಲ.
ಸಹಾಯ ಹಸ್ತ. ಓಕೆ
ನಮ್ಮ ತಂದೆ ಇರ್ಬೋದು, ನಮ್ಮ ತಾತ ಮುತ್ತಾತ ಕಾಲದಿಂದ ಯಾರೂ ರಾಜಕಾರಣಿಗಳಿಲ್ಲ.
ಎಸ್
ಸೊ ಹಾಗಾಗಿ ಅವರು ಒಂಥರ ಆಶೀರ್ವ ಆದರ್ಶ. ಅದರ ಜೊತೆಗೆ ನನ್ನ ತಾಲೂಕಿನ ಯುವಕರು, ಆವತ್ತಿನ ಯುವಕರು ಸ್ವಲ್ಪ ಈಗ ಹಳಬರಾಗಿದ್ದಾರೆ.
ಎಸ್
ಹಳಬರಾಗಿದ್ದಾರೆ ಅಂದರೆ ಸ್ವಲ್ಪ ವಯಸ್ಸು ಆಗಿದೆ.
ಹೌದು. ಎಸ್
ಆದರೆ ಅವತ್ತಿಂದ ಬಂದಂಥವ್ರು ಕೂಡ ಇವತ್ತಿಗೂ ನನ್ನ ಜೊತೆಗಿದ್ದಾರೆ. ನನಗೆ ಆಶೀರ್ವಾದ ಮಾಡಿ ನನ್ನ ಬೆಳೆಸಿದಂಥವ್ರು ಈ ತಾಲೂಕಿನ ಯುವಕರು.
ಎಸ್ ಸರ್, ತಾವು ಹಿರೇಕೆರೂರು ರಟ್ಟಿಹಳ್ಳಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿ ಶಾಸಕರಾಗಿ, ಸಚಿವರಾಗಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಈ ಭಾಗಕ್ಕೆ ತಾವು ಕೊಟ್ಟಿದ್ದೀರಿ. ಸೊ ನಾವು ಕೇಳೋದೇನಂದ್ರೆ, ಈ ಒಂದು ಭಾಗದ ಜನತೆಯ ಒಂದು ಮನಸ್ಸಿಗೆ ಖುಷಿ ಕೊಡುವಂತ ಕಾರ್ಯಕ್ರಮ ಆಗ್ಲಿ ಮತ್ತು ತಮ್ಮ ಮನಸ್ಸಿಗೆ ಖುಷಿ ಕೊಡ್ತಿ ಕೊಟ್ಟಿರ್ತಕ್ಕಂಥ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಆಗ್ಲಿ ಯಾವುದು ಅಂತ ಹೇಳಲಿಕ್ಕೆ ಜನತೆ ಮುಂದೆ ಮಾಹಿತಿ ಕೊಡ್ತೀರಾ ಸರ್?
ನಾನು ಹಿರೇಕೆರೂರು ತಾಲೂಕಲ್ಲಿ ನಾನೇನು ಮಾಡಿದ್ದೀನಿ ಅನ್ನೋದಕ್ಕಿಂತ ನಾನು ಮಾಡಿದಂಥ ಕೆಲಸಗಳು ಮಾತಾಡ್ತಾರೆ. ನಾನು ಮಾಡಿದಂಥ ಕೆಲಸಗಳು ಅವೇ ಹೇಳ್ತಾ ಇದ್ದಾವೆ. ಬಿ ಸಿ ಪಾಟೀಲ್ ಮಾಡಿದ್ದು, ಬಿ ಸಿ ಪಾಟೀಲ್ ಮಾಡಿ. ಇಲ್ಲಿ ಶಾಲೆಗಳು ಇರ್ಬೋದು.
ಓಕೆ
ಇಲ್ಲಿ ನಾನು ಬಂದು ಮೊದಲನೇ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಮೂರುವರೆ ವರ್ಷದಲ್ಲಿ ಒಂಬತ್ತು ಹೈಸ್ಕೂಲ್ಗಳು ತೆಗೆದಿದ್ದೀನಿ, ಐದು ಜ ನಾಲ್ಕು ಜೂನಿಯರ್ ಕಾಲೇಜ್, ಒಂದು I T I college, ಒಂದು ಮೊರಾರ್ಜಿ ಶಾಲೆ, ಆಮೇಲೆ ಇಲ್ಲಿವರೆಗೂ ಒಟ್ಟು ಎರಡು ಮೊರಾರ್ಜಿ ಶಾಲೆಗಳು, ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳು.
ಹ್ಮ್ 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 ಓಕೆ ಓಕೆ
ಎಜುಕೇಷನ್ಗೆ ಭಾಳ ಇಂಪಾರ್ಟೆನ್ಸ್ ಕೊಟ್ಟು ನಾನು ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ನಾನು ಬಂದಮೇಲೆ ಕಾಲೇಜ್ ಬಿಲ್ಡಿಂಗ್ ಕೂಡ ಕಟ್ಟಿದ್ವಿ. ಕಾಲೇಜ್ ಬಿಲ್ಡಿಂಗ್ ಕೂಡ ಇರಲಿಲ್ಲ ಇಲ್ಲಿ.
ಓಕೆ
ಅದಾದಮೇಲೆ ನಾನು ಫಸ್ಟು ಚುನಾವಣೆಗೆ ಬಂದಂಥ ಸಂದರ್ಭದಲ್ಲಿ ತಾಲೂಕಲ್ಲಿ ಓಡಾಡುವಾಗ ಹೇಳಿದ್ದೆ, ನನ್ನನ್ನು ಶಾಸಕನನ್ನಾಗಿ ಮಾಡಿದರೆ ನಾನು ತಾಲೂಕನ್ನು ಮಧುವಣಗಿತ್ತಿ ರೀತಿಯಲ್ಲಿ ಶೃಂಗಾರ ಮಾಡ್ತೇನೆ ಅಂತ.
ಹೌದು ಹೌದು.
ಸೊ ಅದನ್ನು ಇವತ್ತು ನಾನು ಮಾಡಿದ್ದೀನಿ ಅನ್ನುವಂಥ ತೃಪ್ತಿ ನನಗಿದೆ.
ಹ್ಮ್ ಹ್ಮ್
ಅದು ಬಿಟ್ಟಿದ್ದು ಉಳಿದಿದ್ದು ನೀವು ನೋಡ್ಕೊಂಡ್ರೆ ಗೊತ್ತಾಗ್ಬೋದು, ಜನ ಹೇಳಿದ್ರೆ ಗೊತ್ತಾಗ್ಬೋದು. ಇವತ್ತು ಕುಡಿಯೋ ನೀರಿಂದು ಹಿರೇಕೆರೂರು ಪಟ್ಟಣದಲ್ಲಿ ನಾನು ಬಂದಂಥ ಸಂದರ್ಭದಲ್ಲಿ ಹನ್ನೆರಡರಿಂದ ಹದಿನಾಲ್ಕು ದಿವಸಕ್ಕೆ ಒಂದು ಸರಿ ನೀರು ಕೊಡ್ತಾಯಿದ್ರು.
ಎಸ್ ಎಸ್
ನಾನು ಕುಮಾರಸ್ವಾಮಿ ಮುಖ್ಯಮಂತ್ರಿಯವ್ರ ಮೇಲೆ ಒತ್ತಡ ತಂದು ಅವತ್ತಿನ ಕಾಲಕ್ಕೆ ಇಪ್ಪತ್ತೂವರೆ ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಮೂವತ್ತೈದು ಕಿಲೋಮೀಟ್ರಿಂದ ಹಿರೇಕೆರೂರಿಗೆ ಪಟ್ಟಣಕ್ಕೆ ಕುಡಿಯೋ ನೀರನ್ನು ತಂದ್ವಿ.
ಓಕೆ.
ಇವತ್ತು ರೆಗ್ಯುಲರ್ ಪ್ರತಿದಿನ ತುಂಗಭದ್ರಾ ನದಿ ನೀರು ಇಲ್ಲಿ ಬರ್ತಾಯಿದೆ.
ಹ್ಮ್ ಹ್ಮ್
ಇದಾದಮೇಲೆ ಇಪ್ಪತ್ತ್ಮೂರು ಹಳ್ಳಿಗಳಿಗೆ ಹಿಂದೆ ಬನ್ನಿಕೋಡ್ರಿದ್ದಾಗ ಯೋಜನೆ ಮಂಜೂರಾಯಿತು. ಮತ್ತೆ ನಾನು ಬಂದ ಮೇಲೆ ಅದು ನಿಂತಿತ್ತು, ಅದನ್ನು ಪ್ರಾರಂಭ ಮಾಡಿ ಇಪ್ಪತ್ತ್ಮೂರು ಹಳ್ಳಿಗಳಿಗೆ ಕುಡಿಯೋ ನೀರನ್ನು ಕೊಟ್ವಿ. ಮತ್ತೆ ಒಂಬತ್ತು ಹಳ್ಳಿಗಳಿಗೆ ರಟ್ಟೆಹಳ್ಳಿ ಸೇರಿಕೊಂಡು ಕಡೂರು, ಕಣಿವೆಸಿದ್ದಗೆರೆ ಭಾಗದಲ್ಲಿ ಕೊಟ್ಟಿದ್ದೀವಿ.
ಓಕೆ. ಹ್ಮ್ ಹ್ಮ್
ಈಗ ನಾನು ಮಂತ್ರಿ ಆದಮೇಲೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ ಮುನ್ನೂರ ಮೂವತ್ತೈದು ಕೋಟಿ ಖರ್ಚು ಮಾಡಿ ಇಡೀ ತಾಲೂಕಿಗೆ ಪ್ರತಿಯೊಂದು ಹಳ್ಳಿಗೂ ಕುಡಿಯೋ ನೀರನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ವಿ.
ಓಕೆ.
ಆದರೆ ದುರದೃಷ್ಟವಶಾತ್ ಅವಾಗ ಪ್ರಾರಂಭ ಆಗಿ ಇನ್ನೇನು ಅರ್ಧ ಮುಕ್ಕಾಲು ಭಾಗ ಮುಗಿದಾಗ ಮುಗಿದಿತ್ತು. ಆದರೆ ಇದುವರೆಗೂ ಕೂಡ ಎರಡು ವರ್ಷ ಆಯಿತು ಈ ಸರ್ಕಾರ ಬಂದು ಆ ಕೆಲಸ ಅಲ್ಲಿಗೆ ನಿಂತಿದೆ. ಅದು ಇವತ್ತು ನಿಲ್ಲೋದಿಲ್ಲ ಯಾವುದೇ ಕಾರಣಕ್ಕೂ, ಮುಂದಾದರೂ ಮುಗೀತದೆ.
ಎಸ್
ನಮ್ಮ ತಾಲೂಕಿನ ಜನರಿಗೆ ಶುದ್ಧ ಕುಡಿಯೋ ನೀರನ್ನು ಕೊಡುವಂಥ ಕೆಲಸ ಆಗ್ತದೆ.
ಎಸ್
ಅದರ ಜೊತೆಗೆ ನಾನು ಸೋತಾಗೂ ಕೂಡ ಹದಿಮೂರರಲ್ಲಿ ನಾನು ಚುನಾವಣೆಯಲ್ಲಿ ಸೋತೆ.
ಹ್ಮ್ ಹ್ಮ್
ಸೋತಾಗೂ ಕೂಡ ನಾನು ನಾಲ್ಕು ನೀರಾವರಿ ಯೋಜನೆಗಳನ್ನು ತಂದೆ. ಗುಡ್ಡದ ಮಾದಾಪುರ ಏತ ನೀರಾವರಿ ಯೋಜನೆ, ದುರ್ಗಾದೇವಿ ಕೆರೆ ತುಂಬಂಥ ಏತ ನೀರಾವರಿ ಯೋಜನೆ, ಆಮೇಲೆ ಮಡ್ಲೂರು ಏತ ನೀರಾವರಿ ಯೋಜನೆ, ಆಮೇಲೆ ಹಸುಂಡಿ ಏತ ನೀರಾವರಿ ಶಿವ ಅಲ್ಲಿ ಅವರು ಮಾಡಿದರು.
ಓಕೆ. ಓಕೆ.
ಅದು ನಮ್ಮ ತಾಲೂಕಿಗೆ ಕೂಡ ಅನುಕೂಲ ಆಯಿತು.
ಹ್ಮ್ ಹ್ಮ್
ಅದ್ರ ಜೊತೆಗೆ ನಾನು ಅವೆಲ್ಲ ಉದ್ಘಾಟನೆ ಆಗಿದ್ದಾವೆ.
ಹ್ಮ್ ಹ್ಮ್
ಆಮೇಲೆ ಈ ಎಂ ನೂರ ತೊಂಬ ಎಂಬತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ತೊಂಬತ್ತೈದು ಕೆರೆಗಳನ್ನು ತುಂಬಿಸೋದು, ಸರ್ವಜ್ಞ ಏತ ನೀರಾವರಿ ಯೋಜನೆ ಅನ್ನುವಂಥ ಯೋಜನೆಯನ್ನು ನಾವು ಪ್ರಾರಂಭ ಮಾಡಿದ್ವಿ.
ಓಕೆ. ಎಸ್.
ಅದು ನಾವು ಇದ್ದಾಗ ಹೇಳಿದರು ಇಪ್ಪತ್ತ್ಮೂರು ಜುಲೈಗೆ ನಾವು ನೀರು ಕೊಡ್ತೀವಿ ಅಂತ. ಅಷ್ಟೊತ್ತಿಗೆ ಸರ್ಕಾರ ಬದಲಾವಣೆ ಆಯಿತು. ಆದರೆ ಇದುವರೆಗೂ ಕೂಡ ಯೋಜನೆ ಮುಗಿದಿಲ್ಲ, ಅದು ಕೂಡ ಮುಗೀತದೆ.
ಹ್ಮ್ ಹ್ಮ್
ಅಲ್ಲಿಗೆ ಇಡೀ ತಾಲೂಕಿನ ಎಲ್ಲ ಕೆರೆಗಳು ಕೂಡ ತುಂಬ್ತವೆ.
ಕೆರೆಗಳು.
ಇದರಿಂದ ನಮ್ಮ ರೈತರ ಬಾಳು ಹಸನಾಗುತ್ತೆ.
ಎಸ್.
ಯಾಕೆಂದರೆ ರೈತ ಚೆನ್ನಾಗಿದ್ದರೆ ದೇಶ ಚೆನ್ನಾಗಿರ್ತದೆ.
ಹೌದು.
ರೈತನ ಜೇಬಲ್ಲಿ ದುಡ್ಡಿತ್ತು ಅಂದರೆ ವ್ಯಾಪಾರ ವೃದ್ಧಿ ಆಗುತ್ತೆ, ಅಭಿವೃದ್ಧಿ ತನ್ನಷ್ಟಕ್ಕೆ ತಾನೇ ನಡ್ಕೊಂಡು ಬರ್ತದೆ.
ಎಸ್.
ಆದಾಗ್ಯೂ ಕೂಡ ಇವತ್ತು ಆ ಕೆರೆಗಳನ್ನು ತುಂಬಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ರಸ್ತೆಗಳು ಇರ್ಬೋದು, ಈ ಹಿರೇಕೆರೂರು ತಾಲೂಕು ರಸ್ತೆ ನೋಡಿ, ನೀವು ಬೇರೆ ತಾಲೂಕು ರಸ್ತೆಗಳನ್ನು ನೋಡ್ಕೊಂಡು ಬನ್ನಿ.
ಹೌದು.
ಅಭಿವೃದ್ಧಿ ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥದ್ದು. ಇವತ್ತು ತಾಲೂಕಲ್ಲಿ ಆರು, ಈಗ ನಾವಿದಾಗ ಆರು ಎಲೆಕ್ಟ್ರಿಕ್ ಹೊಸದಾಗಿ ಮತ್ತೆ ಗ್ರಿಡ್ಗಳು ಮಾಡಿದ್ವಿ. ಅದ್ರಾಗ ಈಗ ಮೂರು ಉದ್ಘಾಟನೆ ಆಗ್ತಾ ಇದ್ದಾವೆ.
ಹ್ಮ್ ಹ್ಮ್ ಓಕೆ.
ಸೊ ಈ ರೀತಿ ಸಮಗ್ರ ಅಭಿವೃದ್ಧಿ, ನನ್ನ ಕನಸು ಏನಿತ್ತು ತಾಲೂಕಿನ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತ. ನಾನು ನಾಲ್ಕು ಬಾರಿ ಶಾಸಕನಾಗಿದ್ದರೂ ಕೂಡ ನನ್ನ ಅವಧಿ ಇದ್ದಿದ್ದು ಕೇವಲ ಹದಿಮೂರುವರೆ ವರ್ಷ ಮಾತ್ರ.
ಎಸ್.
ಯಾಕೆಂದರೆ ಎರಡು ಸಾವಿರದ ನಾಲ್ಕರಿಂದ ಎಂಟಕ್ಕೆ ಮತ್ತೆ ಚುನಾವಣೆ ಬಂತು, ಆರು ತಿಂಗಳು ಮುಂಚೆ ಮೂರುವರೆ ವರ್ಷದಲ್ಲೇ ಸರ್ಕಾರ ಹೋಯಿತು.
ಹೌದು.
ಆಮೇಲೆ ಹದಿಮೂ ಎಂಟರಿಂದ ಹದಿಮೂರವರೆಗೂ ಇದ್ದೆ, ಹದಿಮೂರರಿಂದ ಹದಿನೆಂಟಿಲ್ಲ, ಹದಿನೆಂಟರಿಂದ ಮತ್ತೆ ಇಪ್ಪತ್ತ್ಮೂರವರೆಗೂ ಬರುವಾಗ ಆರು ತಿಂಗಳ ಮಧ್ಯೆ ಗ್ಯಾಪ್ ಆಯಿತು.
ಓಕೆ.
ಆರು ತಿಂಗಳ ಗ್ಯಾಪ್ ಆಗಿ ಆಮೇಲೆ ಮತ್ತೆ ಉಪಚುನಾವಣೆಗೆ ಹೋಗಿ ಆರು ತಿಂಗಳ ಗ್ಯಾಪ್ ಅಂತ ಹೇಳಿದ್ರೆ ನಾವು ಅನರ್ಹರಾಗಿದ್ವಿ.
ಹೌದು.
ಸೊ ಅದೆಲ್ಲ ಆಗಿದ್ದನ್ನು ಸೇರಿ ಲೆಕ್ಕ ಹಾಕಿದರೆ ಹದಿಮೂರುವರೆ ವರ್ಷ ಮಾತ್ರ ಆಗಿದೆ.
ಎಸ್.
ಅದರಲ್ಲಿ ನಾನು ಏನು ಮಾಡಬೇಕು, ಒಬ್ಬ ಶಾಸಕನಾಗಿ ಏನು ಮರ ತಾಲೂಕಿನ ಜನರಿಗೆ ಕೆಲಸ ಮಾಡಬೇಕು, ಅದನ್ನು ಮಾಡಿದ್ದೀನಿ ಅನ್ನೋಂಥ ತೃಪ್ತಿ ನನಗಿದೆ.
ಎಸ್. ಅಂತ ಒಂದು ಯುವ ಜನತೆ ಇವತ್ತು ನಿರುದ್ಯೋಗತನದಿಂದ, ಅಂದ್ರೆ ಇವತ್ತು ಕೆಲಸ ಇಲ್ದಲೆ ಇವತ್ತು ದುಶ್ಚಟಗಳಿಗೆ ಬಲಿಯಾಗಿ ಬಹಳಷ್ಟು ಭಾಗದಲ್ಲಿ ಸಾವನ್ನಪ್ತಾ ಇದ್ದಾರೆ. ತಮ್ಮ ಒಂದು ಹಿರೇಕೆರೂರು ರಟ್ಟಿಹಳ್ಳಿ ತಾಲೂಕಿನ ಒಂದು ಯುವ ಮಿತ್ರರಿಗೆ ತಾವು ಕೂಡ ಈ ಭಾಗದ ಶಾಸಕರು ಮತ್ತು ಸಚಿವರಾಗಿ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ನೋಡ್ರಿ, ನಾನು ಹೇಳೋದು ನಿರುದ್ಯೋಗ ಅನ್ನೋದಿಲ್ಲ. ನಿರುದ್ಯೋಗ ಅಂದರೆ ಎಲ್ಲರೂ ಕೂಡ ಸರ್ಕಾರಿ ನೌಕರಿ ಹೋಗ್ಬೇಕು ಅಂತ ಹೇಳಿದಾಗ ನೀವು ನಿರುದ್ಯೋಗ ಅಂತ ಭಾವಿಸ್ಬೋದು.
ಹ್ಮ್ ಹ್ಮ್.
ಆದರೆ ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ದುಡಿಯೋ ಕೈಗೆ ಕೆಲಸ ಇದೆ.
ಓಕೆ.
ಆದರೆ ನಮ್ಮ ದೇಶಕ್ಕೆ ಒಂದು ದೊಡ್ಡ ಶಾಪ ಇದೆ, dignity of labour and false prestige.
ಹ್ಮ್ ಹ್ಮ್. ಹೌದು.
Dignity of labour ಅಂದರೆ ಈ ಕೆಲಸ ಮಾಡಿದರೆ ನನ್ನ ಗೌರವ ಕಡಿಮೆ ಆಗುತ್ತೆ, ಈ ಕೆಲಸ ಮಾಡಿದರೆ ಇದಾಗುತ್ತೆ.
ಹ್ಮ್ ಹ್ಮ್.
ನಾನು ದನಗಳನ್ನ ಹಿಡ್ಕೊಂಡು ಅದಕ್ಕೆ ಹುಲ್ಲು ಹಾಕಿದರೆ ಏ ದನ ಕಾಯೋನು ಅಂತಾರೆ ನನಗೆ, ಆದರೆ ಅದು ಹಾಲು ಕೊಡ್ತದೆ, ಅದು ಗೊಬ್ಬರ ಕೊಡ್ತದೆ, ಅದರಿಂದ ನಾವು ಉದ್ಧಾರ ಆಗ್ತೀವಿ ಅನ್ನೋದಿಲ್ಲ.
ಹೌದು. ಹ್ಮ್ ಹ್ಮ್.
ಇವತ್ತು ಸಲಿಕೆ ಹಿಡಿದು ಕೆಲಸ ಮಾಡೋ ಒಬ್ಬ ಕೃಷಿ ಕಾರ್ಮಿಕ ಇವತ್ತು ಒಂದು ಸಾವಿರ ರೂಪಾಯಿ ದುಡಿತಾನೆ ರೀ. ಕೂಲಿಯರ್ ಸಿಗೋದಿಲ್ಲ ನಮ್ಮ ರೈತರಿಗೆ. ನಾವು ಹೊಲಕ್ಕೆ ಹೋಗಿ ಇವತ್ತು ನಾವು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಕೂಲಿಯರ್ ಸಿಗ್ತಾ ಇಲ್ಲ ಅಂದ್ರೆ ಮತ್ತೆ ಎಲ್ಲಿ ನಿರುದ್ಯೋಗ ಇದೆ?
ನಿಜ. ಕೂಲಿಯವ್ರು ಸಿಗ್ತಾ ಇಲ್ಲ.
ದುಡಿಯೋಕ್ಕೆ ತಯಾರಿಲ್ಲ. ಕೆಲವರು ಏನಾಗಿದ್ದಾರೆ, ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ.
ಎಸ್.
ಇವತ್ತು ಕಾನೂನು ವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ, ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ, ಓ ಸಿ ಗ್ಯಾಮ್ಲಿಂಗ್ ಈ ಸರ್ಕಾರದಲ್ಲಿ ಯಾವುದಿಲ್ಲ ಅಂತ ಕೇಳಬೇಡಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸಂಪೂರ್ಣವಾಗಿ ಈ ಹಳ್ಳಿಹಳ್ಳಿಯಲ್ಲಿ ಟೀ ಅಂಗಡಿಗಳಲ್ಲಿ ಸರಾಯಿ ಸಿಗ್ತದೆ. ಹದಿಮೂರು ಹದಿನಾಲ್ಕು ಹುಡುಗ ವರ್ಷದ ಹುಡುಗರು ಯಾವತ್ತೂ ಯಾರೋ ಒಬ್ಬ ಕರ್ಕೊಂಡು ಪ್ರಚೋದನೆ ಮಾಡಿಬಿಡ್ತಾನೆ ಹದಿನಾಲ್ಕು ಹದಿನೈದು ವರ್ಷದ ಹುಡುಗಿಗೆ.
ಎಸ್.
ಅವ್ನು ಎಲ್ಲೋ ಒಂದು ಸರಿ ಕುಡ್ದ ಅಂದರೆ ಅವನಿಗೆ ಏ ಇದು ಹಿಂಗಾಯ್ತಲ್ಲ ಅಂತ ಹೇಳಿ ಮಾರನೇ ದಿವಸ
ಅಂದ್ರೆ ಅದೆಲ್ಲ ಒಂದ್ ಕಡೆ ತಡೆಗಟ್ಲಿಕ್ಕೆ ಆಗ್ತಾ ಇಲ್ಲ ಸರ್ ಅದು.
ಆಗ್ತಾ ಮಾಡ್ತಾ ಇಲ್ಲ ಸರ್ಕಾರ. ಸರ್ಕಾರನೇ ಎದ್ದು ಬೇಲಿ ಎದ್ದನೇ ಹೊಲ ಮೇಯ್ತಾ ಇದೆ.
ಎಸ್.
ಇವತ್ತು ಅವನು ಒಂದ್ಸರಿ ಅವ ಚಟಕ್ಕೆ ಬಲಿಯಾದರೆ ಮಾರನೇ ದಿವಸ ಅಪ್ಪನ ಜೇಬಿಗೆ ಕೈ ಹಾಕ್ತಾನೆ, ಅವನು ಸಿ ಏನೋ ಬಂಗಾರ ಇದ್ದರೆ ಕಳ್ತನ ಮಾಡ್ತಾನೆ. ಇವತ್ತು ನೀವು ಹಳ್ಳಿಯಲ್ಲಿ ಹೋಗಿ ಹತ್ತರಿಂದ ಹದಿನೈದು ಹುಡುಗರು ನೋಡೋಕ್ಕಾಗಲ್ಲ, ಆ ರೀತಿಯಾಗಿದ್ದಾರೆ ಕುಡಿತ ಚಟಕ್ಕೆ ಬಲಿಯಾಗಿ.
ಹೌದು.
ಅವ್ರಿಗೆ ಯಾರು ಹೆಣ್ಣು ಕೊಡಿ ಯಾರು ಕೊಡ್ತಾರೆ? ಕಂಡು ಕಂಡು ಇವಾಗ ಹೋಗಿ ಯಾರು ಹೆಣ್ಮಕ್ಳು ಕೊಡ್ತಾರಾ?
ಹ್ಮ್ ಹ್ಮ್.
ಕೊಡೋದಿಲ್ಲ. ಅವು ಹಾಗೆ ಅಲ್ಲಾಡ್ತಿರ್ತವೆ.
ಎಸ್.
ಅವ್ರಿಗೆ ದುಡಿಯೋಕೆ ಹಚ್ಚಬೇಕು, ದುಡಿಯೋ ಕೈ ಕೆಲಸ ಕೊಡಬೇಕೇ ಹೊರತು ಇವತ್ತು ನೀವು ಕೂ ಯಾರನ್ನೇ ಕುಂದಿರಿಸಿ ನೀನು ಎಷ್ಟೇ ದುಡ್ಡು ಕೊಟ್ಟರು ಕೂಡ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ.
ಎಸ್. ಹ್ಮ್ ಹ್ಮ್. ಓಕೆ.
ಕುಂತು ತಿಂದರೆ ಕುಡುಕಿ ಒಂದು ಸಾಲದು ಅಂತ ಗಾದೆ ಇದೆ. ಅಂಥವ್ರಿಗೆ ಕೆಲಸ ಕೊಡಬೇಕು. ಕೆಲಸ ಕೊಡೋದು ಏನು ಬೇಕಾಗಿಲ್ಲ. ಈ ಎಲ್ಲ ಅನಾವಶ್ಯಕವಾದ ಕೆಲಸಗಳನ್ನು ಬಿಟ್ಟುಬಿಡಿ, ಬಿಟ್ಟು ಬಾಕಿಗಳನ್ನು ಬಿಡಿ.
ಹ್ಮ್ ಹ್ಮ್. ಎಸ್.
ನೀವು ಕೆಲಸ ದುಡಿಯೋಕೆ ಹಚ್ಚಿರಿ, ಎಲ್ಲರನ್ನು ದುಡಿಬೇಕು.
ಹೌದು, ಕಾಯಕವೇ ಕೈಲಾಸ.
ಆಮೇಲೆ ನಮ್ಮ ಯುವಕರು ಕೂಡ ಈ ಡಿಗ್ನಿಟಿ ಆಫ್ ಲೇಬರ್ ಬಿಡಬೇಕು.
ಹೌದು.
ನಾ ಕೆಲಸ ಮಾಡಿದರೆ ಇದು ಇವು ಟ್ರ್ಯಾಕ್ಟರ್ ಡ್ರೈ ಒಬ್ಬ ಡ್ರೈ ಹೊಲಕ್ಕೆ ಬಂದು ಕೆಲಸ ಮಾಡಿ ಸಾವಿರ ರೂಪಾಯಿ ದುಡಿತಾನೆ.
ಸಾವಿರ ರೂಪಾಯಿ ದುಡಿತಾರೆ, ಹೌದು ಹೌದು.
ಒಂದು ಜೆ ಸಿ ಬಿ ಡ್ರೈವರ್ ಸಾವಿರ ರೂಪಾಯಿ. ಮತ್ತು ಎಲ್ಲಿದೆ ಅವನು ಲೆಕ್ಕ ಹಾಕಿ ನೀವು ತಿಂಗಳಿಗೆ ಇಪ್ಪತ್ತು ದಿವಸ ಕೆಲಸ ಸಿಕ್ಕರು ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಆಯ್ತಲ್ಲ.
ಅಂದ್ರೆ ಓದಿಲ್ದಿರೋರು ಗಂಟೆಗೂ ಸಾವಿರ ದುಡಿತಾ ಇದ್ದಾರೆ, ಓದಿರೋರೇ ಎಲ್ಲೋ ಒಂದ್ ಕಡೆ ನಾನು ಅದು ಮಾಡ್ಬೇಕಾ ಇದು ಮಾಡ್ಬೇಕಂತ.
ನೀ ಓದ್ದವರಿಗೆ ಇನ್ನೂ ಫಾಲ್ಸ್. ಅವ್ರದ್ದು ಅವ್ರದ್ದು ಅವರಂಥ ನಿರುದ್ಯೋಗಿಗಳು ನಿರುದ್ಯೋಗಿಗಳಲ್ಲ, ಅಂಥ ಬೇಜವಾಬ್ದಾರಿ ಯಾರೂ ಇಲ್ಲ.
ಹೌದು, ಯಾರು ಇಲ್ಲ.
ಓದದೇ ಇರೋರು ಆರಾಮಾಗಿದ್ದಾರೆ.
ಹೌದು,
ಹಳ್ಳಿಯಲ್ಲಿರುವಂಥ ಲೇಬರ್ಸ್ ಕೆಲಸ ಮಾಡುವಂಥವ್ರು ಬೈಕ್ ಇಟ್ಕೊಂಡು ಆರಾಮಾಗಿ ಮೊಬೈಲ್ ಇಟ್ಕೊಂಡು ಚೆನ್ನಾಗಿ ಇಟ್ಕೊಂಡು ಅವನ ಗಂಡ ಹೆಂಡತಿ ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ.
ನಿಜ. ಹೌದು,
ಇವ್ರು ಓದ್ದವರು, ನಾನು ಬಿ ಎ ಓದ್ಬಿಟ್ಟಿದ್ದೀನಿ. ಇವತ್ತು ನನಗೆ ನೋವಾಗುತ್ತೆ, ಈ ಇಂಜಿನಿಯರಿಂಗ್ ಮಾಡಿದವರು ಬೆಂಗಳೂರಲ್ಲಿ ಇಪ್ಪತ್ತು ಸಾವಿರ ಕೆಲಸ ಮಾಡ್ತಾರೆ, ಇಪ್ಪತ್ತು ಸಾವಿರ.
ನಿಜ ನಿಜ, ಹೌದು
ನಾನು ಡ್ರೈವರ್ಗೆ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ತೀನಿ.
ಹೌದು,
ಇವ ಡ್ರೈವಿಂಗ್ ಮಾಡಿದರೆ ನನ್ನ ಗೌರವ ಗೌರವ ಕಡಿಮೆ ಅಂತಾನೆ. ಈಗ ನಾನು ಡ್ರೈವಿಂಗ್ ಮಾಡಿದ್ರೆ ನನ್ನ ಗೌರವ ಕಡಿಮೆ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? ನೀ ಇಂಜಿನಿಯರಿಂಗ್ ಓದಿ, ಇಂಜಿನಿಯರಿಂಗ್ ಓದಿದವ್ರಿಗೆ ಇಪ್ಪತ್ತು ಇಪ್ಪತ್ತು ಸಾವಿರ ದುಡಿತಾ ಇದ್ದಾರೆ ಬೆಂಗಳೂರಲ್ಲಿ, ನನಗೆ ಗೊತ್ತಿದೆ.
ನಿಜ.
ಕೇಳಿ ಅವ್ರ ಸಂಬಳ B M B A B B A ಮಾಡ್ಕೊಂಡು ಇಪ್ಪತ್ತು ಸಾವಿರಕ್ಕೆ
ಇಲ್ಲ, ವಾಸ್ತವ ಅದೇ ಇರೋದು. ಹೌದು ಹೌದು,
ಹೋಟ್ಲ್ ಸಪ್ಲೈ ಮಾಡ್ತಾರೆ ಎಮ್ಮೆ ಆದವ್ರು.
ಎಮ್ ಎ ಆದವರು ಅಲ್ಲ, ಅದು ಮಾಡಿದ ದುಡಿಮೆ ಇದೆ. ಇವತ್ತು ಹೋಟ್ಲ್ ಸಪ್ಲೈ ಮಾಡೋದು ಇದಲ್ಲ. ಇವತ್ತು ಬೆಂಗಳೂರಲ್ಲಿ ಅಂತ ಬಹುತೇಕ ಹೋಟ್ಲು ಈಗೀಗ ಬಿಡಿ, ಈಗ ಯಾರೋ ಹೋಗಿ ಒಬ್ಬ ರೂಮ್ ಬಾಯ್ ಕೆಲಸ ಮಾಡಿದರೆ ಅವನಿಗೆ ಸಂಬಳದ ಜೊತೆಗೆ ದಿನ ನಾಲ್ಕರಿಂದ ಐದುನೂರು ರೂಪಾಯಿ ಟಿಪ್ಸ್ ಸಿಗ್ತದೆ.
ಟಿಪ್ಸ್ಗಳು, ಹೌದು ಹೌದು,
ಆಮೇಲೆ ಊಟ ವಸತಿ ಫ್ರೀ ಆಗಿರ್ತದೆ.
ನಿಜ.
ಬದುಕಕ್ಕೆ ಚೆನ್ನಾಗಿ ಬದುಕ್ಬೋದಲ್ಲ.
ಎಸ್,
ನೀವು ಕಳ್ತನ ಮಾಡಿದರೆ ಗೌರವ ಕಡಿಮೆ, ಸುಳ್ತನ ಮಾಡಿದರೆ ಬೇರೆ ಬೇರೆ ದಂಧೆ ಮಾಡಿದರೆ ನಿಮ್ಗೆ ಗೌರವ ಹೋಗುತ್ತೆ.
ಹೌದು, ನಿಜ,
ಕಷ್ಟಪಟ್ಟು ದುಡಿದು ನಿನ್ನ ಕೈಯಲ್ಲೇ ದುಡಿದು ನಿನ್ನ ಬೆವರು ಸುರಿಸಿ ನೀ ತಿನ್ನಕ್ಕೆ ನಿನ್ಗೆ ಯಾರಪ್ಪ ಕೇಳಿದೆ ಇದು ಹೇಳ್ತಾರೆ, ಅದೇ ಗೌರವ.
ಖಂಡಿತ, ಹೌದು,
ಮಾಡಿ ದುಡಿ ತಿನ್ನು, ಅದು ನಾನು ಹೇಳೋದು. ದುಡಿಬೇಕು. ಇವತ್ತು ಹಳ್ಳಿಯಲ್ಲಿ ಹೋದ್ರೆ ಹತ್ತು ಹದಿನೈದು ಹುಡುಗರು ಜನ ಕುತ್ಕೊಂಡಿರ್ತಾರೆ, ಕಟ್ಟಿ ಮೇಲೆ ಚಿಕ್ಕಿ ಹಾಕ್ಕೊಂಡು ಆ ಗುಟ್ಕ ಹಾಕ್ಕೊಂಡು ಕೂತಿರ್ತಾರೆ.
ನಿಜ, ಹೌದು,
ಬಟ್ ಅದು ಹೋಗಬೇಕು. ಅದಕ್ಕೆ ಈ ಎಜುಕೇಷನ್ ಅನ್ನೋದೇನಿದೆ ಬರೀ ಕೇವಲ ಪುಸ್ತಕದ ಬದನೆಕಾಯಿ ಆಗಬಾರ್ದು. ಅದೊಂದು ಸಂಸ್ಕೃತಿ, ಸಂಸ್ಕಾರ, ತಂದೆ ತಾಯಿಗಳಿಂದ ಹಿಡ್ಕೊಂಡು ಕಲಿಸೋಂಥದ್ದು. ಆಮೇಲೆ ಈ ನಮ್ಮ ಮನೋಭಾವನೆ ಹೋಗ್ಬೇಕು. ಈ ಚೀನಾ ದೇಶದ ಥರ ದುಡಿಸ್ಬೇಕು ಜನನ.
ಎಸ್, ಹೌದು,
ಖಾಲಿ ಯಾರು ಕುಂದ್ರಕೂಡ್ದು, ಎವರಿಬಡಿ should work.
S
ನೀವು ದುಡಿ ತಿನ್ನು, ಅವಾಗ ಮಾಡಿದ್ರೆ ಎಲ್ಲಾಗುತ್ತೆ. ಇವತ್ತು ನಿಮ್ಗೆ ನಮ್ಮ ಕೃಷಿ ನಮ್ಮ ಕೃಷಿ ಇವತ್ತು ಹಾಳಾಗ್ತಾ ಇರೋದು ಬಹುತೇಕ ಶಾರ್ಟೇಜ್ ಆಫ್ ಲೇಬರ್ಸ್.
ಎಸ್, ಹೌದು,
ಕೆಲಸಗಾರ ಸಿಗದೆ ನಾವು ಹಾಳಾಗ್ತಾ ಇದ್ದೀವಿ, ನಮ್ಮ ಕೃಷಿ ಹಾಳಾಗ್ತಾ ಇದೆ.
ಎಸ್, ನಿಜ.
ದುಡಿಯೋಕೆ ತಯಾರಿಲ್ಲ ಜನ. ಜನ ಇಲ್ಲ ಅಂತಲ್ಲ, ನೂರ ನಲವತ್ತಾರು ಕೋಟಿ ಜನ ಇವತ್ತಿನ ಬೆಳಗಿನ ಪೇಪರ್ ಲೆಕ್ಕ ಹಾಕಿದ್ದು ನೂರ ನಲವತ್ತಾರು ಕೋಟಿ ಇದ್ದೀವಿ ನಾವು.
ಅಂದ್ರೆ ಎಸ್,
ನೂರ ನಲವತ್ತಾರು ಕೋಟಿ ಇದ್ದು ಕೂಡ ನಮಗೆ ಕೆಲಸಕ್ಕೆ ಜನ ಇಲ್ಲ ಅಂದರೆ ಕೆಲಸಕ್ಕೆ ಜನ
ಅಂದ್ರೆ ತಾವು ಯುವ ಜನತೆಗೆ ಒಂದೇ ಮಾತಲ್ಲಿ ಹೇಳೋದಾದ್ರೆ ದುಡಿಯಿರಿ, ಕಲಿಯಿರಿ, ಉಳಿಸಿರಿ.
ದುಡೀರಿ, ಕ ದುಡೀರಿ ಮಜಾ ಮಾಡಿ. ನಾ ಹೇಳೋದು ದುಡೀರಿ, ತಿನ್ರಿ, ಮಜಾ ಮಾಡಿ, ಎಂಜಾಯ್ your life.
ಎಸ್, ಹೌದು, ಮಜಾ ಮಾಡ್ರಿ,
ಕಷ್ಟಪಟ್ಟು ದುಡೀರಿ, ಮಜಾ ಮಾಡಿರಿ.
ಉಳಿಸ್ಬಾರ್ದು.
ಉಳಿಸಿ ಉಳಿಸಿ ಎಷ್ಟು ಬೇಕಷ್ಟೇ.
ಹೌದು
ಯಾರು ನಾಳೆ ನಮ್ಮ ಜೀವನಕ್ಕೆ ಒಂದೇ ದಿನ ನಾಳೆ ಮಳೆ ಬಂದು ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ನಾಳೆ ಉಪವಾಸ ಇರೋಕ್ಕಾಗಲ್ಲ.
ಹೌದು,
ನಾಳೆಗೆ ಇಟ್ಕೋ, ಎಷ್ಟು ಬೇಕಷ್ಟು ಇಟ್ಕೋ, ಎಂಜಾಯ್ your life, ಚೆನ್ನಾಗಿ ತಿನ್ನು, ಚೆನ್ನಾಗಿ ದುಡಿ, ಗೌರವವಾಗಿರಪ್ಪ.
ಎಸ್, ದುಡ್ ದುಡ್ದು ಎಂಜಾಯ್ ಮಾಡಿ ಅಂತ.
ಹಾಂ, ಅದು ಹೇಳೋದು ಕಾಯಕವೇ ಕೈಲಾಸ.
ಸರ್, ರೈತ ದೇಶದ ಬೆನ್ನೆಲುಬು ಅಂತಾರೆ. ಅಂತ ರೈತ ಇವತ್ತು ಬೆಳೆದಿರ್ತಕ್ಕಂತ ಒಂದು ಬೆಳೆಗೆ ನಿಗದಿತವಾದ ಬೆಲೆ ಯಾವುದೇ ಸರ್ಕಾರ ಕೂಡ ಇವತ್ತು ರಚನೆ ಮಾಡಿಲ್ಲ. ಆದ್ರೆ ಈ ಭಾಗದಲ್ಲಿ ತಾವು ಕೂಡ ಸಚಿವರಾಗಿದ್ದೀರಿ. ಸೊ ಈ ಭಾಗದ ಒಂದು ರೈತರಿಗೆ ತಾವು ಕೊಡುವಂತ ಧೈರ್ಯದ ಮಾತಾದ್ರೂ ಏನು ಸರ್ ಕಟ್ಟ ಕಡೆಯದಾಗಿ?
ಕೇಂದ್ರ ಸರ್ಕಾರ ಎಲ್ಲ ಬೆಳೆಗಳಿಗೆ ಹದಿನಾಲ್ಕು ಹದಿನಾರು ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡ್ತಾ ಇದೆ.
ಎಸ್ ಎಸ್
ಇವತ್ತು ನಾವು ಬರೀ ಸರ್ಕಾರ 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 ಅನ್ನೋದು ಬಿಡಬೇಕು. ನಾನು ರೈತರಿಗೆ ಹೇಳೋದೊಂದೇ, ನಮ್ಮ ಕೃಷಿ ಪದ್ಧತಿ ಸಂಪೂರ್ಣವಾಗಿ ಬದಲಾವಣೆ ಆಗಬೇಕು.
ಹ್ಮ್ ಹ್ಮ್
ನಾವು ಸಮಗ್ರ ಕೃಷಿ ನೀತಿಯನ್ನು ಅಳವಡಿಸ್ಕೋಬೇಕು. ಒಂದೇ ಬೆಳೆಯನ್ನು ಬೆಳ್ಕೊಂಡು ಅಜ್ಜ ಹಾಕಿದ ಆಲ್ಮರ ಅಂತ ನಾನು ಜೋಳ ಬೆಳೀತಿದ್ದ, ನಮ್ಮಪ್ಪ ನಾನು ಅದನ್ನೇ ಬೆಳಿತೀನಿ ಅಂದ್ರೆ ಆಗಲ್ಲ.
ಹೌದು ಹೌದು.
ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ಸಮಗ್ರ ಕೃಷಿ, ಒಂದು ಬೆಳೆಯಲ್ಲಿ ಮತ್ತೊಂದು ಬೆಳೆ ಬೆಳೆ, ಆವಾಗ ಡಬಲ್ ಇನ್ಕಮ್ ಬರ್ತದೆ.
ಹ್ಮ್ ಹ್ಮ್. ನಿಜ ನಿಜ.
ಆಮೇಲೆ ನಾವು ಈಗ ಹೈನುಗಾರಿಕೆಯನ್ನು ಬಿಡ್ತಾ ಇದ್ದೀವಿ, ಕುರಿ ಸಾಗಾಣಿಕೆಯನ್ನು ಬಿಡ್ತಾ ಇದ್ದೀವಿ, ಅವೆಲ್ಲ ಉದ್ಯಮಗಳು.
ಹೌದು ಹೌದು. ಅಂದ್ರೆ ಯಂತ್ರೋಪಕರಣಗಳು ಬಹಳಷ್ಟು ಬಂದಿದ್ದಾವೆ.
ಯಂತ್ರ ಎಲ್ಲ ಯಂತ್ರೋಪಕರಣ ಬರದೇ ಹೋಗಿದ್ರೆ ಇವತ್ತು ನಮಗೆ ತಿನ್ನಕ್ಕೆ ಅನ್ನ ಇರ್ತಿರ್ಲಿಲ್ಲ ಬಹುಶಃ.
ಹೌದು ಹೌದು.
ನಾನು ಅಂದ್ಕೊಂಡ ಮಟ್ಟಿಗೆ ನೋಡ್ತೀನಿ, ಇಷ್ಟೆಲ್ಲ ಕೂಲಿನೇ ಸಿಗಲ್ಲ.
ನಿಜ. ಕೂಲಿ ಆಳೆ ಸಿಗೋಲ್ಲಲ್ಲ ಸರ್, ಕೂಲಿನೇ ಸಿಗಲ್ಲ.
ಇಷ್ಟೆಲ್ಲ ಯಂತ್ರೋಪಕರಣ ಬಂದರೂ ಕೂಡ ನಮಗೆ ಲೇಬರ್ ಶಾರ್ಟೇಜ್ ಇದೆ.
ಹೌದು.
ಲೇಬರ್ ಶಾರ್ಟೇಜ್ ಇದೆ ಅಂದರೆ ಬರೋಲ್ಲ ದುಡಿಯೋದು.
ನಿಜ.
ನಮಗೆ ಪ್ರತಿಯೊಬ್ಬರಿಗೂ ನಮ್ಮದೇ ಆದಂಥ ಜವಾಬ್ದಾರಿ ಇಲ್ಲ.
ಹ್ಮ್ ಹ್ಮ್.
ಇವತ್ತು ನಾನು ಒಂದು ತುತ್ತು ಅನ್ನ ತಿಂತೀನಿ ಅಂದರೆ ಆ ಒಂದು ತುತ್ತು ಅನ್ನ ತಿನ್ನಲಿಕ್ಕೆ ನಾನು ಅಷ್ಟು ಕಷ್ಟ ಕಷ್ಟಪಡಬೇಕು.
ಹ್ಮ್.